ಎಲ್ಲರಿಗೂ ನಮಸ್ಕಾರಗಳು. ತಮಗೆಲ್ಲ ತಿಳಿದಿರೋ ಪ್ರಕಾರ ಸುಮಾರು 3-4 ದಿನದಿಂದ ಚಿಂತಾಮಣಿಯಲ್ಲಿ JCB ಘರ್ಷಣೆ, ಏನು footpath ಆಕ್ರಮಣ ಮಾಡಿದ್ದಾರೆ, ಆ ವಿಚಾರವಾಗಿ ನಮ್ಮ ಕಮಿಷನರ್ ಆದ ಚಲಪತಿ ಅವರು, ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ನಗರಸಭೆ ಸಿಬ್ಬಂದಿಗಳು ಹೋಗಿ ಏನು ಎನ್ಕ್ರೋಚ್ಮೆಂಟ್ ಆಗಿದೆ, ಆ ಎನ್ಕ್ರೋಚ್ಮೆಂಟು ತೆಗೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ. ಆದರೆ ಕೆಲವು ಕಡೆ ಅವೈಜ್ಞಾನಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಸುಮಾರು 2 ವರ್ಷ ಆಯಿತು ಮಾನ್ಯ ಚಲಪತಿ ಅವರು ಬಂದು ಇಲ್ಲಿ ಚಿಂತಾಮಣಿಗೆ. ಅವ್ರ ಕಾಲದಲ್ಲಿ ಸುಮಾರು ಕಟ್ಟಡಗಳು ಕಟ್ಟಿದ್ದಾರೆ. ಆ ಕಟ್ಟಡ ಕಟ್ಟುವಾಗ ನಮ್ಮ ನಗರಸಭೆ ಸಿಬ್ಬಂದಿಗಳು ಏನ್ ಮಾಡ್ತಾ ಇದ್ರು ಅನ್ನೋದು ಸಾರ್ವಜನಿಕರಲ್ಲಿ ಪ್ರಶ್ನೆ. ಆವಾಗ ಏನನ್ನ ಲಂಚಗಳು ತಗೊಂಡು ಆಫೀಸಲ್ಲಿ ಕೂತಿದ್ರ? ಒಂದು ಕಟ್ಟಡ ಕಟ್ಟಬೇಕಾದ್ರೆ ಸುಮಾರು 1.5 ವರ್ಷದಿಂದ 2 ವರ್ಷ ಬೇಕು. ಅವರು ಕಟ್ಟುವಾಗನೇ ಅದು ಹೋಗಿ ಅಲ್ಲಿ ಜಾಗ ಪರಿಶೀಲನೆ ಮಾಡಿ ಆ ಸಮಯದಲ್ಲೇ ನಿಮ್ಮ ಒತ್ತುವರಿಯನ್ನು ತೆಗೆದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಅಂತ ಬಹುಶಃ ಜನರಲ್ಲಿ ಮಾತು ಹೇಳ್ಕೊಳ್ತಾ ಇದ್ದಾರೆ. ಅದೇ ರೀತಿ ಓಪನ್ ಆಗಿ ಅನೌನ್ಸ್ಮೆಂಟ್ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ? ಏನು ಮಾಹಿತಿ ಇಲ್ಲ. ಎಷ್ಟು ಕೋಟಿ ಬಂದಿದೆ? ನಮ್ಮ ಕಮಿಷನರ್ ಹೇಳ್ದಂಗೆ 8.5 ಕೋಟಿ ಏನೋ ಬಂದಿದೆ footpath ಡೆವಲಪ್ ಮಾಡೋಕ್ಕೆ ಅಂತಾರೆ. ಆ 8.5 ಕೋಟಿಯಲ್ಲಿ DPR ಎಷ್ಟಾಗಿದೆ, ಯಾರಿಗೆ ಕಾಂಟ್ರಾಕ್ಟ್ಗೆ ಕೊಟ್ಟಿದ್ದಾರೆ ಕೆಲಸ, ಆ ಗುತ್ತಿಗೆದಾರರು ಯಾರು, ಅವ್ರ ಹೆಸರೇನು, ಅವ್ರು ಏನು ಕೆಲಸ ಮಾಡ್ತಾರಲ್ಲಿ, ಏನು ಗ್ರಾನೈಟ್ ಹಾಕ್ತಾರಾ, ಸಂಗೆ ಮಾರ್ಬಲ್ ಹಾಕ್ತಾರಾ, SS Grills ಹಾಕ್ತಾರಾ, ಅಥವಾ MS Grills ಹಾಕ್ತಾರಾ, ಅಥವಾ ಮೇಲೆ ಜನರು ನಡೆಯುವಾಗ ಕೆಳಗಡೆ ಛತ್ರಿಗಳು ಹಾಕ್ತಾರಾ, ಅಂತದು ಸ್ಪಷ್ಟಪಡಿಸ್ಬೇಕು ಅಂತದು ಅವ್ರ ಜವಾಬ್ದಾರಿ. ಆ 8.5 ಕೋಟಿಯಲ್ಲಿ ಏನೇನ್ ಮಾಡ್ತಾರೆ ಜನರಿಗೆ ಗೊತ್ತಾಗ್ಬೇಕಲ್ವಾ? ಮತ್ತೆ ಇದೇ ರೀತಿಯಾಗಿ ಇವತ್ತು ನೀವೇನು ಎನ್ಕ್ರೋಚ್ಮೆಂಟ್ಸ್ ಕ್ಲಿಯರ್ ಮಾಡ್ತಾ ಇದ್ದೀರಾ, ಮಾಡ್ತಾ ಇರೋದು ತಪ್ಪಂತ ನಾವು ಹೇಳಕ್ ಹೋಗಲ್ಲ. ನಾನು ಯಾವತ್ತೂ ನನ್ನ ನಡೆ ಅಭಿವೃದ್ಧಿ ಕಡೆ ಅಂತ ನಾನು ಹೇಳಿದ್ದೀನಿ. ಅಭಿವೃದ್ಧಿ ಮಾಡುವಂಥದ್ದು ಬಹಳ ಸಂತೋಷ. ಅದೇ ರೀತಿ ಒಂದು ಗಾದೆ ಇದೆ, ಸೊಸೆ ಗಂಡು ಮಗುವನ್ನು ಜನ್ಮ ಕೊಡ್ತೀನಂದ್ರೆ ಅತ್ತೆ ಬೇಡ ಅಂತಾರ? ಸದ್ಯಕ್ಕೆ ಎಷ್ಟು ಕೋಟಿಗಳು ತನ್ನಿ, ಅಭಿವೃದ್ಧಿ ಮಾಡಿ, ಬೇಡ ಅನ್ನೋರು ಯಾರೂ ಇಲ್ಲ. ಅಂಗಡಿ ಮುಂದೆ ಬರ್ತೀರಾ, ಆ ಸ್ಟೆಪ್ಸ್ ತೆಗಿತೀರಾ, ಆ ಸ್ಟೆಪ್ಸ್ ತೆಗೆಯುವಾಗ 4 ಅಡಿ ಪಾಯ ಇರ್ತದೆ, ಅವ್ನು ಹತ್ತದ ಹೆಂಗೆ? ನಾಳೆ ಆದ್ರೂ ಅವ್ನು ಏನೋ ಮಾಡ್ಕೊಳ್ತಾನಲ್ಲ ಅಲ್ಲಿ, ಮತ್ತೆ ಕಟ್ಟೋದು ನನ್ನ ಕೆಲಸ ಮಾಡ್ತಾನಲ್ಲ. ಏನಾನ ಲಿಫ್ಟ್ ಹಿಂಗೆ ಎದ್ಬಿಟ್ಟು ಅಂಗಡಿ ಒಳಗಡೆ ತಳ್ಳಕ್ ಸಾಧ್ಯನಾ? ಈ ರೀತಿ ಎಲ್ಲ ಆಗ್ಬಾರ್ದು. ನೀವು ಇವತ್ತು 2-3 ದಿವಸದಲ್ಲಿ ನಮ್ಮ ಏರಿಯಾಗೆ ಬರ್ತಾರಂತ ಹೇಳ್ತಾ ಇದ್ದಾರೆ. ಬರೋ ಮುಂಚೆ ನಾನು ಕಮಿಷನರ್ಗೂ ಹೇಳಿದ್ದೀನಿ, ಮಾತಾಡಿದ್ದೀನಿ, ಮತ್ತೆ ಒಮ್ಮೆ ಹೇಳಕ್ ಇಷ್ಟಪಡ್ತೀನಿ. ಮೊದಲನೇದಾಗಿ 13ನೇ ವಾರ್ಡು ನಟರಾಜ್, JCB Nataraj ನಗರಸಭೆ ಸದಸ್ಯರಾಗಿದ್ದಾರೆ. 14ನೇ ವಾರ್ಡು ಕೃಷ್ಣಮೂರ್ತಿ, ನಮ್ಮ ಕಿರಿಕೃಷ್ಣ ಸಾಹೇಬರು, ಅವರು ಕೌನ್ಸಿಲರ್ ಆಗಿದ್ದಾರೆ. ಅದೇ ರೀತಿ ರೂಬಿಯಾ ಸುಲ್ತಾನ್ ಅವರು ನಗರಸಭೆ ಸದಸ್ಯರಾಗಿದ್ದಾರೆ. ಅದೇ ರೀತಿ ನಮ್ಮ 17ನೇ ವಾರ್ಡು ಹರೀಶ್ ಅವರು ನಗರಸಭೆ ಸದಸ್ಯರಾಗಿದ್ದಾರೆ, ಅವ್ರಿಗೂ ಸೇರತ್ತೆ. 18ನೇ ವಾರ್ಡು ನನಗೂ ಸೇರತ್ತೆ. ಮೊದಲನೇದಾಗಿ ನಮ್ಮ ಸಹಕಾರ ಜೊತೆಯಲ್ಲಿ ನಮ್ಮ ಜೊತೆಗೆ ಇಟ್ಕೊಂಡು ಬಂದು ಜನರ ವಿಶ್ವಾಸವನ್ನು ಗೆಲ್ಲಿಸಿ ನಾವು ಗೆದ್ಕೊಂಡು, ಯಾಕಂದ್ರೆ ಈ ತಾಲೂಕಿಗೆ ಧಣಿ ಡಾಕ್ಟರ್ MC Sudhakar Reddy ಅವರು, ನಮ್ಮ ವಾರ್ಡ್ಗಳ ಧಣಿ ನಾವೇ. ನಮಗೆ ಮತಗಳು ಹಾಕಿದ್ದಾರೆ ಮತದಾರರು, ನಮಗೆ ನಾಳೆ ಪ್ರಶ್ನೆ ಮಾಡ್ತಾರೆ. ಅದರಿಂದ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಕಮಿಷನರ್ ಅವ್ರಿಗಾಗ್ಲಿ, ಅಧ್ಯಕ್ಷರಿಗಾಗ್ಲಿ, ಸಿಬ್ಬಂದಿಗಳಿಗಾಗ್ಲಿ, ನೀವು ಬನ್ನಿ ನಮ್ಮ ಜೊತೆಯಲ್ಲಿ, ಫಸ್ಟ್ ಹೋಗೋಣ, ಸ್ಥಳ ಪರಿಶೀಲನೆ ಮಾಡೋಣ, ಎಷ್ಟಡಿ ತೆಗಿಬೇಕು ಅಂತ ನೀವು ಹೇಳಿ. ಮೇಲೆ ಫುಟ್ಪಾತ್ ಮೇಲೆ ಇರುವಂತ ಏನ್ ಶೀಟ್ಸ್ ಇದೆ, ಅಕಸ್ಮಾತ್ 10 ಅಡಿ ಇದ್ರೆ 5 ಅಡಿ ತೆಗೀರಿ ಅಂತ ಹೇಳಿ, ಅಥವಾ 2 ಅಡಿ ಮಾಡ್ಕೊಳ್ಳಿ ಅಂತ ಹೇಳಿ. ಯಾಕಂದ್ರೆ ಯಾರು ಮನುಷ್ಯರು ತಾನೇ ಹೋಗೋದು ಕೆಳಗಡೆ, ಯಾರು ಹೋಗಲ್ವಲ್ಲ. ಭೂಮಿಯಿಂದ ಆಕಾಶವರೆಗೂ ನಿಮ್ದೇ ಜಾಗ, ನಮ್ದಲ್ಲ, ನಿಮ್ದೇ. ಆದ್ರೆ ನಾಳೆ ಮಳೆ ಬಿದ್ರೆ ಅಥವಾ ಬಿಸಿಲು ಬಿದ್ರೆ ನಾಳೆ ಟಾರ್ಪಲ್ ಕಟ್ಕೊಳಕ್ಕಾಗತ್ತಾ? ಅಥವಾ ನೀವು ಏನು 8.5 ಕೋಟಿಯಲ್ಲಿ ಟಾರ್ಪಲ್ ಹಾಕ್ಸ್ತೀರಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಜನರಲ್ಲಿ ಎಲ್ಲಂದ್ರೆ ಅಲ್ಲಿ ಆ ಟೀ ಅಂಗಡಿಗಳಲ್ಲಿ, ಆ ವಾಕಿಂಗ್ ಮಾಡುವಂಥ ಪಾತ್ಸ್ಗಳಲ್ಲಿ, ಮತ್ತೆ ಝಾನ್ಸಿ ರಾಣಿ ಮೈದಾನದಲ್ಲಿ ಹೆಂಗಂದ್ರೆ ಹಂಗೆ ಮಾತಾಡ್ತಾ ಇದ್ದಾರೆ. ತಪ್ಪಿಲ್ಲ ಅವ್ರದ್ದು. ಇದೇ ನಾವು ಹೇಳೋದು, ನಮ್ಮ ಜೊತೆಯಲ್ಲಿ ಬಂದು ಹೋಗಿ ಜನರಿಗೂ ನಾವು ವಿಶ್ವಾಸಕ್ಕೆ ತಗೊಂಡು ಕನ್ವೆ ಮಾಡೋಣ. ನೋಡಪ್ಪ, ಇಷ್ಟಡಿ ತೆಗಿಬೇಕು ಫುಟ್ಪಾತು. ಅಂದಿನ ಶಾಸಕರು MC Sudhakar Reddy ಅವರು ಆಲ್ರೆಡಿ ಫುಟ್ಪಾತ್ ಮಾಡಿದ್ದಾರೆ, ಮೋರಿ ಕೂಡ ಮಾಡಿದ್ದಾರೆ, ಈ ಅಂಗಡಿಗಳೆಲ್ಲ ಡೆಮಾಲಿಷ್ ಆಗಿದೆ, ಟೈಲ್ಸ್ ಹಾಕಿದ್ದಾರೆ, ಅದರ ಮೇಲೆ ಗ್ರಾನೈಟು ಹಾಕಿದ್ದಾರೆ, ಎಲ್ಲ ಸುಜಿತವಾಗಿದೆ. ಅಂತ ಸಂದರ್ಭದಲ್ಲಿ ಎಲ್ಲ ಕೌನ್ಸಿಲರ್ಸ್ ಜೊತೆಲಿ ತಗೊಂಡು ಬಂದು ಮಾರ್ಕ್ ಮಾಡಬೇಕು, ಎಲ್ಲಿ ಹೊರಗೆ ತೆಗಿಬೇಕು, ಮೇಲೆ ಶೀಟ್ಸ್ ಎಲ್ಲಿ ಹೊರಗೆ ತೆಗಿಬೇಕು. ಬೇಡವಾ ಬೇಡ ಶೀಟ್ಸು ತೆಗ್ಬಿಡಿ, ನಮ್ಮೇನು ಅಭ್ಯಂತರವಿಲ್ಲ ಅಂತ ಹೇಳ್ಬೇಕಲ್ಲ. ಮನ್ಸೋ ಇಚ್ಛೆ ಬಂದಂಗೆ ಎಲ್ಲಂದ್ರೆ ಅಲ್ಲಿ ತೆಗ್ಬಿಡೋದು. JCB ಘರ್ಷಣೆ, ಅಲ್ಲೆಲ್ಲ JCB ಬಾಬಾಗಳು ಬರ್ತಾ ಇದ್ದಾರೆ, JCB ಬಾಬಾ ಬರ್ತಾ ಇದ್ದಾರೆ. ಯಾರಪ್ಪ ಅಂತ ನಾನು ಕೇಳಿದೆ, ಮತ್ತೆ ಹೇಳಿದ್ರು ಬೇಡ ಹೇಳೋದು. ನಮಗೆ ಎಲ್ಲೋ ಒಂದು ಗೌರವ ಇದೆ, ನಮಗೂ ನಾಳೆ ಪ್ರಜಾಪ್ರಭುತ್ವದಲ್ಲಿ ಪ್ರಶ್ನೆ ಮಾಡುವಂಥದ್ದು ಇರ್ತದೆ, ನಾವು ಉತ್ತರ ಕೊಡಬೇಕಾಗಿರುವಂಥದ್ದು ಇರುತ್ತೆ. ಆ ಬೆಂಗಳೂರು ರೋಡಲ್ಲಿ ಡಬ್ಬ ಅಂಗಡಿ ಇತ್ತು. ಆ ಡಬ್ಬ ಅಂಗಡಿ ಫುಟ್ಪಾತ್ ಮೇಲೇನೆ ಇರಲಿಲ್ಲ, ಎಲ್ಲೋ ಇದ್ದಿದ್ದು. ನನ್ಗೆ ಅರ್ಥ ಆಗಿಲ್ಲ ಯಾಕಲ್ಲಿ ಹೋಗ್ಬಿಟ್ಟು JCB ಇಂದ ಕಿತ್ತು ಬಿಸಾಕ್ಬಿಟ್ರು. ಎಲ್ಲ ವಿಡಿಯೋಸ್ ಎಲ್ಲ ಕಣ್ಮುಂದೆನೇ ಇದೆ. ಅವನಿಗೆ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆನ ಒಂದು ಗಂಟೆ ಕೊಟ್ಟಿದ್ರೆ, ಮೊದಲೇ ನೀವು ಹೇಳಿದಿದ್ರೆ, ಅಲ್ಲಿರುವಂತ ಕೌನ್ಸಿಲರ್ ಜೊತೆ ಹೋಗ್ಬಿಟ್ಟು ಈ ಡಬ್ಬ ಅಂಗಡಿ ತೆಗಿಬೇಕಂತ ಹೇಳಿದ್ದಿದ್ರೆ ಅವ್ನು ತೆಗ್ಬಿಡ್ತಾ ಇದ್ದ, ಅವ್ನು ಇಕ್ತಾ ಇರ್ಲಿಲ್ಲ ಅಲ್ಲಿ. ನೀವೇನು ಮಾಡಿಲ್ಲ, ನೀವು ಅಧಿಕಾರಿಗಳೇನು ಮಾಡಿಲ್ಲ. ಒಂದ್ ರತಿ ಗುಬ್ಬಚ್ಚಿ ಮೇಲೆ ಗದಪ್ರಹಾರ ಮಾಡ್ದಂಗೆ ನಿಮ್ ಮನ್ಸೋ ಇಚ್ಛೆ ಬಂದಂಗೆ ಯಾರಿಗೂ ಹೇಳೋದಿಲ್ಲ, ಕೇಳೋದಿಲ್ಲ, ಅನೌನ್ಸ್ಮೆಂಟ್ ಮಾಡ್ಬಿಟ್ರೆ ಏನ್ ಅನೌನ್ಸ್ಮೆಂಟು? ನಮ್ಮ ಕೌನ್ಸಿಲರ್ಸ್ಗೆ ಗೊತ್ತಿಲ್ಲ ಏನ್ DPR ಏನು, ಎಷ್ಟು ಕೋಟಿಗಳು ಬಂದಿದೆ, ಏನ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀರಾ, ಎಷ್ಟು ಮೀಟರ್ಸ್ ಫುಟ್ಪಾತ್ ಇದೆ, ಅದ್ರಲ್ಲಿ ಡ್ರೈನ್ ಮಾಡ್ತೀರಾ ಏನಂತ ನಮ್ಗೇನ್ ಮಾಹಿತಿನೇ ಇಲ್ಲ. ಯಾರನ್ನ ಪ್ರಶ್ನೆ ಮಾಡಿದ್ರೆ ಏನಂತ ಉತ್ತರ ಕೊಡೋದು ನಾವು? ಆಸ್ ಎ ಕಾಮನ್ ಪೀಪಲ್ ಯಾರನ್ನ ಕೇಳಿದ್ರೆ ಏನು ಉತ್ತರ ಕೊಡ್ತೀರಾ? ಗೌರವ ಇರತ್ತೆ, ಎಲ್ಲರಿಗೂ ಒಂದು ಗೌರವ ಇರುತ್ತೆ. ನೀವು ಮಾಡ್ಬೇಕಾಗಿರೋಂಥ ಕೆಲಸ ಏನಂದ್ರೆ, ಆ ಡಬಲ್ ರೋಡ್ ಆಗಿರ್ಬೋದು, ಯಾವುದೇ ರೋಡ್ ಆಗಿರ್ಬೋದು, ಮೊದಲು ನಿಮ್ಮ ಸಿಬ್ಬಂದಿ ಜೊತೆ ಹೋಗಿ ಹೇಳಿ, ಇಲ್ಲಿ ವರ್ಕ್ ತೆಗಿಬೇಕಪ್ಪ, ನೋಡಪ್ಪ ಹಿಂಗಾಗತ್ತೆ, ಇಲ್ದಿದ್ರೆ ನಾವು ಎನ್ಕ್ರೋಚ್ಮೆಂಟ್ ನಾವು ತೆಗಿತೀವಿ ಅಂತ ಹೇಳಿದ್ರೆ ಸರಿ ಹೋಗ್ತಾ ಇತ್ತು. ಇಲ್ಲ, ಅನೌನ್ಸ್ಮೆಂಟ್ ಮಾಡ್ಬಿಟ್ಟಿದ್ದೆ. ಅನೌನ್ಸ್ಮೆಂಟ್ ಏನು? ಇಷ್ಟು ಫೀಟ್ ತೆಗೀರಿ ಅಂತ ಹೇಳಿದ್ದೀರಾ, ಇಷ್ಟು ಅಡಿ ತೆಗೀರಿ ಅಂತ ಹೇಳಿದ್ದೀರಾ, ಆಲ್ರೆಡಿ ಫುಟ್ಪಾತ್ಗಳಿದೆ ಅಲ್ಲಿ, ಏನ್ ಮಾಡ್ತೀರಾ? ಆ ಫುಟ್ಪಾತ್ ಮೇಲೇನೆ ಡೆವಲಪ್ ಮಾಡ್ತೀರಾ ಅಥವಾ ಇರೋ ಅಂಗಡಿಗಳು ಹೊಡೆದಾಕ್ಬಿಟ್ಟು ಆಯ್ತು ಪರಿಹಾರ ಕೊಟ್ಬಿಟ್ಟು, ನಮ್ಮ MG ರೋಡಲ್ಲಿ ಅಂಗಡಿಯಲ್ಲಿ ಇದೆ, ಆ ಅಂಗಡಿಗಳೆಲ್ಲ ಹೊಡೆದಾಕ್ಬಿಡಿ, ಕೊಡ್ಬಿಡಿ ಪರಿಹಾರ ಕೊಡ್ಬಿಡಿ ನಮಗೆ.
ಯಾಕೆ ಈ ರೀತಿ ಎಲ್ಲ ಆಗ್ತಾ ಇದೆ? ಜವಾಬ್ದಾರಿ ಇರಬೇಕು. ಜವಾಬ್ದಾರಿ ಸ್ಥಾನದಲ್ಲಿದ್ದೀರಾ, ನಾವು ನಮ್ಮ ಜವಾಬ್ದಾರಿ ಸ್ಥಾನದಲ್ಲಿದ್ದೀವಿ. ನಾಳೆ ಚೇಲೂರು ರೋಡಗೂ ನಾನು ಕೌನ್ಸಿಲರ್ ಆಗಿದ್ದೀನಿ. ಇಲ್ಲಿ ಚೌರಡ್ಡಿ ಪಾಳ್ಯ ಏನು ನಮ್ಮ MG road ಇದೆ, ಅದಕ್ಕೂ ಕೌನ್ಸಿಲರ್ ಆಗಿದ್ದೀನಿ. ಸುಮಾರು ಮೂರ್ನಾಲ್ಕು ಕೌನ್ಸಿಲರ್ಸ್ ಇದ್ದಾರೆ. ಅವ್ರ ಜೊತೆಲಿ ತಗೊಂಡು, ವಿಶ್ವಾಸಕ್ಕೆ ತಗೊಂಡು ನೀವು ಬಂದು ಮಾರ್ಕ್ ಮಾಡಿ ಅಥವಾ ಹೇಳಿ ಮೌಖಿಕವಾಗಿ, ಈ ರೀತಿ ಇಲ್ಲಿವರೆಗೆ ತೆಗೊಳ್ಳಿ, ನೀವು ಇಲ್ಲಿ ಕಟ್ ಮಾಡಿಬಿಡಿ, ನಿಮ್ಗೆ ಈ ಸಮಯ ಕೊಡ್ತೀವಿ, ನೀವು ಮಾಡದೇ ಇದ್ರೆ ನಾವು ತೆಗಿತೀವಿ. ಮತ್ತೊಮ್ಮೆ ಫುಟ್ಪಾತ್ ವೆಂಡರ್ಸ್, ಫುಟ್ಪಾತಲ್ಲಿ ವ್ಯಾಪಾರ ಮಾಡುವಂಥವ್ರಿಗೂ ಯಾವುದೇ ರೀತಿ ತೊಂದರೆ ಮಾಡಬಾರ್ದು. ಮೊದಲಿಂದ ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತೀನಿ, ನಾಳೆನೂ ಹೇಳ್ತೀನಿ. ಯಾಕಂದ್ರೆ ಏನು ಗತಿ ಇಲ್ದಿರೋ ಅವರೇ ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡೋರು. ಎಲ್ಲ ಗತಿ ಇರೋರು, ದುಡ್ಡಿರೋರು, ಬಲಶಾಹಿರು ಫುಟ್ಪಾತ್ ಮೇಲೆ ಇರಲ್ಲ. ಅಂಗಡಿಗಳು ತಗೊಳ್ತಾರೆ, ಬಂಡವಾಳಗಳು ಹಾಕ್ಕೊಳ್ತಾರೆ, ಅವ್ರ ವ್ಯಾಪಾರ ಮಾಡ್ಕೊಳ್ತಾರೆ. ಅದರಿಂದ ಯಾವುದೇ ರೀತಿ ಅವ್ರು ತೊಂದರೆ ಆಗಬಾರ್ದು ಯಾವತ್ತೂ ಅಷ್ಟೇ. ಅದು ನಮ್ಮ ಹಕ್ಕು. ಎಲ್ಲ ಸಿಟಿ, ಮೆಟ್ರೋಪಾಲಿಟನ್ ಸಿಟೀಸಲ್ಲಿ ಇರ್ಬೋದು, ಬೆಂಗಳೂರಲ್ಲಿ ಇರ್ಬೋದು, ಬಾಂಬೆಯಲ್ಲಿ ಇರ್ಬೋದು, KR ಮಾರ್ಕೆಟಲ್ಲಿ ನೀವು ನೋಡ್ಬೋದು ಬೆಂಗಳೂರಲ್ಲಿ, ಅಲ್ಲೂ ಎಷ್ಟೋ ಅಂಗಡಿಗಳು ಇಟ್ಕೊಂಡು ಜೀವನ ಮಾಡುವಂಥವ್ರು, ತಳ್ಳೋ ಗಾಡಿಯವರು, ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡುವಂಥ ನೋಡಿದ್ದೀರ. ಪರ್ಯಾಯ ವ್ಯವಸ್ಥೆ ಮಾಡಿಬಿಟ್ಟು ನೀವು ಮಾಡಿ ಏನು ಬೇಕಾದರೂ. ಮತ್ತೊಮ್ಮೆ ನಾನು ಸುಮಾರು ಮಾತುಗಳು ಹೇಳೋದು ಇದೆ. ತಮಗೆಲ್ಲ ತಿಳಿದಿರೋ ಪ್ರಕಾರ MG road ಅಗಲ ಆಯಿತು. ಆ ಸಮಯದಲ್ಲಿ 2 ದಿವಸ ಹಗಲು ರಾತ್ರಿ ನಾನು ಡಾಕ್ಟರ್ ಪ್ರಭು ಜೊತೆಯಲ್ಲಿ ನಿಂತ್ಕೊಂಡು ಅಲ್ಲಿರುವಂಥ ಪೋಲ್ಸ್ ಎಲ್ಲ ಶಿಫ್ಟ್ ಮಾಡೋ ಅಂಥದ್ದು, ರೋಡ್ ಎಕ್ಸ್ಟೆಂಡ್ ಮಾಡೋವಂಥದ್ದು, ಕಾಂಕ್ರೀಟ್ ಹಾಕಿರುವಂಥದ್ದು, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಟಾರ್ ಹಾಕಿರುವಂಥದ್ದು, ಏನೇನು ನಮ್ಮ ಗಜಾನನ ಇದು ಚೌಕ್ ಇದೆ ಅದರಲ್ಲೆಲ್ಲ ಟಾರ್ ಹಾಕಿರುವಂಥದ್ದು, ನ್ಯಾಷನಲ್ ಹೈವೇಸ್ ಅವ್ರು ಮಾತಾಡಿ ಆ ಸಮಯದಲ್ಲಿ ಹಾಕ್ಸಿರುವಂಥದ್ದು ನೀವು ನೋಡ್ಬೋದು. ಯಾಕಂದರೆ ಪಬ್ಲಿಕ್ ಇಂಟ್ರೆಸ್ಟ್ ನಮಗೆ ಅಷ್ಟೇ, ನಮಗೇನು ಅದರಲ್ಲಿ ನಮ್ಮ ಮನೆ ಹತ್ರ ಏನು ರೋಡ್ ಬೀಳ್ತಾ ಇಲ್ಲ. ಆ ಸಮಯದಲ್ಲಿ JK Krishna Reddy ಅವರು ಶಾಸಕರಾಗಿದ್ದರು. ಅವ್ರಿಗೂ ಹೇಳಿ ಅಲ್ಲಿ ಕರ್ಕೊಂಡು ಹೋಗಿ ಡಾಕ್ಟರ್ ಪ್ರಭು ಅವ್ರು ಕಳಿಸಿದ್ರು, ಎಲ್ಲ ಮಾಡಿದ್ವಿ ನಾವು ಕೆಲಸ. ಇವತ್ತು ಯಾಕೆ ಈಗ ಹೇಳ್ತಾ ಇದೀವಿ ಅಂದರೆ, ಅವತ್ತು ಅವ್ರು ಕನ್ವಿನ್ಸ್ ಮಾಡಿದ್ರು. ಅವರು ರಿಲೇಷನ್ಸ್ ಯಾರ್ಯಾರಿದ್ರು ಬಂಗಾರ ಅಂಗಡಿ ಅವ್ರಿಗೆಲ್ಲ ಕನ್ವಿನ್ಸ್ ಮಾಡಿ ಅಲ್ಲಿದ್ದಿದ್ದೆಲ್ಲ ಎನ್ಕ್ರೋಚ್ಮೆಂಟ್ಸ್ ತೆಗೆಸಿ ಪಕ್ಕದಲ್ಲಿ ಹಾಕಿಸಿ ಪೋಲ್ಸ್ ಎಲ್ಲ ಶಿಫ್ಟ್ಸ್ ಮಾಡಿ ಎಲ್ಲ ನಮ್ಮ ಹಂತವರೆಗೆ ಏನಾರು ಆಗತ್ತೆ ನಾವು ಸಹಾಯ ಮಾಡುವಂಥ ನಾವು ಮಾಡಿದ್ದೀವಿ. ಈಗಲೂ ಜವಾಬ್ದಾರಿಯಾಗಿ ಹೇಳ್ತೀನಿ, ಯಾವುದೇ ರೀತಿಯಲ್ಲಿ ದಬ್ಬಾಳಿಕೆ ಆಗಬಾರ್ದು. ನೀವೇನೇನು ತೆಗಿಬೇಕು, ಎಲ್ಲೆಲ್ಲಿ ತೆಗಿಬೇಕು, ಎಷ್ಟೆಷ್ಟು ತೆಗಿಬೇಕು, ಎಷ್ಟು ಮೀಟ್ರ್ ಫುಟ್ಪಾತ್ ಬರ್ತಾ ಇದೆ, ಏನು ಹಾಕ್ತಾ ಇದ್ದೀರಾ ಅದರ ಮೇಲೆ, ಗ್ರಾನೈಟ್ ಹಾಕ್ತಾ ಇದ್ದೀರಾ ಅಥವಾ ಸಂಗೆ ಮರ್ಮರ್ ಮಾರ್ಬಲ್ ಹಾಕ್ತಾ ಇದ್ದೀರಾ, SS Grills ಹಾಕ್ತಾ ಇದ್ದೀರಾ, MS Grills ಹಾಕ್ತಾ ಇದ್ದೀರಾ ಅನ್ನೋದೆಲ್ಲ ಬೇಕು. ಮಾಹಿತಿ ಕೊಡಿ, ಜನರು ಕೇಳಿ. ಅಥವಾ ನೀವು ನಿಮ್ಗೆ ಕಾಳಜಿ ಇದ್ದಿದ್ರೆ, ನಿಜವಾದ ಕಾಳಜಿ ಇದ್ದಿದ್ರೆ, ಒಂದು ಡಬಲ್ ರೋಡ್ ಏನಿದೆ ಬೆಂಗಳೂರು ರೋಡು, ಆ ಮಾದರಿಯಾಗಿ ಮಾಡಿ, ಅದು ಆ ರೋಡ್ ಒಂದು ಮಾದರಿಯಾಗಿ ಮಾಡಿ ತೋರಿಸಿ, ಈ ರೀತಿ ನಾವು ಕೆಲಸಗಳು ಮಾಡ್ತಾ ಇದೀವಿ ಅಂತ ಹೇಳಿಬೋದಾಗಿತ್ತು. ನೀವು ಮಾಡಿಲ್ಲ, ಎಲ್ಲ ಸಂತೋಷ. ಆದ್ರೆ ಈ ಯಾರೋ ಸೋಮಾರಿ ಕಾಂಟ್ರಾಕ್ಟರ್ ಕೊಟ್ಟಿದ್ದಾರೆ ರೋಡ್ಗಳು ಹಾಕಕ್ಕೆ, 4 ತಿಂಗಳಾಗಿದೆ, ಒಂದ್ ಕಡೆ 3 ತಿಂಗಳಾಗಿದೆ. ಇದೇ ನಮ್ಮ ಕೀರ್ತಿನಗರ್ ರೋಡು ಸುಮಾರು 2.5 ತಿಂಗಳು ನಮ್ಗೆ ಸತಾಯಿಸ್ದ. ಇವಾಗ ಚರ್ಚ್ ಸ್ಟ್ರೀಟ್ ಎಲ್ಲ ಅಲ್ಲೂ ಸತಾಯಿಸ್ತಾ ಇದ್ದಾನೆ. ಯೂಸ್ಲೆಸ್ ಕಾಂಟ್ರಾಕ್ಟರ್ ಅವನು ಯಾವನವನು ಅಂತ ಕಾಂಟ್ರಾಕ್ಟರ್ ಕೊಟ್ಬಿಟ್ರೆ ಏನ್ ಗತಿ ಇಲ್ಲಿ? ಮತ್ತೆ ಏನ್ ಆಗೋದು? ಜನರು ಏನಾಗೋದು ಮತ್ತೆ? ಈಗಲೇ ವ್ಯಾಪಾರ ಸಾಪಾರಗಳಿಲ್ದಂಗೆ ಸಾಯ್ತಾ ಇದ್ದಾರೆ. ನೀವು ಮಾಡಿ ಅಭಿವೃದ್ಧಿ ಕೆಲಸಕ್ಕೆ ನಾವು ಯಾವತ್ತು ನಿಮ್ಮ ಜೊತೆಯಲ್ಲಿ ಇರ್ತೀವಿ. ಇಂಥ ಕಮಿಷನರ್ ನಮ್ಗೆ ಬೇಕಂತ ನಾವು ಹೇಳ್ತೀವಿ. ಒಳ್ಳೆ ಕೆಲಸಗಳು ಮಾಡಿದ್ರಪ್ಪ, ಈಗಲೂ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಾ, ಆ ವೇ ಇದೆ ಅಲ್ಲ, ಆ ದಾರಿ ಆ ಸರಿ ಇಲ್ಲ. ಜನ ಕನ್ವಿನ್ಸ್ ಮಾಡಿ, ಜನರ ಜೊತೆಯಲ್ಲಿ ವಿಶ್ವಾಸ ತಗೊಳ್ಳಿ. ಏನಾನ ನೀವು ಪ್ರಶಸ್ತಿ ಕೊಟ್ಬಿಡ್ತಾರಾ? ಸರ್ಕಾರದಿಂದ ಏನು ದೊಡ್ಡದಾಗಿ ಮಾಡಿದೀರ ಅಂತ ಪ್ರಶಸ್ತಿ ಕೊಡ್ತಾರ ನಿಮ್ಗೆ? ಸಾಧ್ಯನೇ ಇಲ್ಲ. ಆದ್ರೆ ನೀವು ಈ ತಾಲೂಕವರು ಏನೋ ಒಂದು ಸಾಧನೆ ಮಾಡ್ಬೇಕು, ನೀವು ಬಂದಿದ್ದೀರಾ, ನಾವು ಈ ನಗರದವರು, ನಾವು ಒಳ್ಳೇದಾಗ್ಲಿ ಅಂತ ನಾವು ಬಯಸ್ತೀವಿ. ಕೋಟಾಂತರ ರೂಪಾಯಿ ದುಡ್ಡು ತಗೊಂಡು ಬರ್ತಾ ಇದಾರೆ ಅಂತ ಹೇಳ್ತಾ ಇದ್ದೀರಾ, ಬರ್ಲಿ, ಸಂತೋಷ. ಅದೇ ಹೇಳ್ದಲ್ಲ ಗಾದೆ, ಸೊಸೆ ಗಂಡ್ಮಗು ಜನ್ಮ ಕೊಡ್ತೀವಿ ಅಂದ್ರೆ ಅತ್ತೆ ಬೇಡ ಅಂತಾರ? ಸದ್ಯಕ್ಕೆ ಮಾಡಿ, ನಮ್ಮ ಕರ್ತವ್ಯ ಅದು. ನಾವು ಜನರ ಹಿತ ಕಾಪಾಡುವಂಥ ನಮ್ಮ ಕರ್ತವ್ಯ, ಡೆವಲಪ್ಮೆಂಟ್ ಮಾಡುವಂಥ ನಮ್ಮ ಕರ್ತವ್ಯ. ಇವತ್ತು ಚಿಂತಾಮಣಿ ಡೆವಲಪ್ ಆಗಿದೆ ಅಂದ್ರೆ ನಮ್ಗೆ ಗೌರವ, ಚಿಂತಾಮಣಿ ಇರುವಂಥ ಎಲ್ಲರಿಗೂ ಗೌರವ. ನಮಗೆ ಈ ಪ್ರಶ್ನೆಗಳು ಕೇಳಿ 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 ನಾವು ಕೇಳಿ ಕೇಳಿ ಸಾಕಾಗ್ಬಿಡ್ತಾ ಇದ್ದೀವಿ. ಯಾಕೆ ಬೇಕಾಗಿತ್ತು ಇಂಥವೆಲ್ಲ? ಅನೌನ್ಸ್ಮೆಂಟ್ ಮಾಡುವಾಗ ಸ್ಥಳ ಪರಿಶೀಲನೆ ಮಾಡಬೇಕು. ಮತ್ತೆ ಹೇಳ್ತಾ ಇದ್ದೀನಿ, ಸ್ಥಳ ಪರಿಶೀಲನೆ ಮಾಡಿ ಎಷ್ಟೆಷ್ಟು ತೆಗಿಬೇಕು, ಏನೇನು ತೆಗಿಬೇಕು, ಶೀಟ್ಸ್ ಇದ್ರೆ ಎಷ್ಟು ಶೀಟ್ಸ್ ತೆಗಿಬೇಕು. ಯಾಕಂದ್ರೆ ನಾಳೆ ಬಿಸಿಲು ಮಳೆ ಬಂದ್ರೆ ಏನ್ ಹಾಕೊಡೋದವರು? ಮುನ್ಸಿಪಲಿಂದ ಏನಾರು ಹಾಕೊಡ್ತೀರಾ? ಇಲ್ವಲ್ಲ. ಅದನ್ನ ನಾವು ಯೋಚನೆ ಮಾಡಬೇಕಾಗಿದೆ. ಯಾರಿಗೂ ತೊಂದರೆ ಆಗ್ದಂಗೆ ಅಭಿವೃದ್ಧಿ ಪರವಾಗಿ ನಾವೆಲ್ಲ ಇದ್ದೀವಿ. ಎಲ್ಲ 31 ಸದಸ್ಯರು ನಾವು ಅಭಿವೃದ್ಧಿ ಪರವಾಗಿ ಇದ್ದೀವಿ. ನಿಮ್ಮ ಜೊತೆಯಲ್ಲಿ ಕೈ ಜೋಡಿಸ್ತೀವಿ. ನಿಮ್ಮ ನಡೆ ಅಭಿವೃದ್ಧಿ ಕಡೆ ಇರಬೇಕು ಹೊತ್ತು ಗುಬ್ಬಚ್ಚಿ ಮೇಲೆ ಗದಪ್ರಹಾರ ಥರ ಇರಬಾರ್ದು ಅಂತ ಹೇಳ್ತಾ ಎರಡು ಮಾತು ಮಾತಾಡೋಕ್ಕೆ ಧನ್ಯವಾದಗಳು. Thank you.